ರಾತ್ರಿ ನಾವು ಬಂದಿದ್ರಿ, ಎರಡು ದಿನ ಇದು ಸಂಘಟನೆ ನಡೆಯುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ನೆಲದಲ್ಲಿ ಮಾಡ್ಕೊಂಡಿದ್ದೀರಿ ಸರ್. ನಾವು ರಾತ್ರಿ ಬಂದು ಊಟ ಇಲ್ಲ ನಮಗೆ, ನಿದ್ದೆ ಇಲ್ಲ. ನೀವು ನಾವು ನಮಗೆ ನಾವು ಯಾವ ಥರ ಇರ್ಬೇಕು ಹೆಣ್ಮಕ್ಳು? ಬಚ್ಚಲು ಬಾತ್ರೂಮ್ ಏನು ಏನು ವ್ಯವಸ್ಥೆ ಇರುತ್ತೆ ಬೆಂಗಳೂರಲ್ಲಿ ಬಂದರೆ? ನಮ್ಮ
ಅವ್ರು ಇಲ್ಲಿ ಬರ್ಲೇಬೇಕು. ಬರ್ಲಿಲ್ಲಪ್ಪ ಅಂದ್ರೆ ಇವತ್ತು ನಾವು ಸಾಯಂಕಾಲವರೆಗೆ ಮಾತ್ರ ನೋಡೋದು. ಏನು ನಾವ್ ಎಲ್ಲಿ ಹೋಗಿ ಏನು ನುಗ್ತೀವಿ, ಅವ್ನ ಎದೆ ಮೇಲೆ ಅಂಗಿ ಹಿಡ್ಕೊಂಡು ನಾವು ಹೊರಗಡೆ ಜಗ್ತೀವಿ ಅಂತ ನಾವು ಹೇಳಕ್ ಕೊಡಲ್ಲ. ಇವಾಗ
ಇಷ್ಟು ಹೆಣ್ಣು ಮಕ್ಕಳು ಇವತ್ತು ಬೀದಿನಲ್ಲಿ ಮಲಗಿದ್ದಾರೆ. ನಿನ್ನೆ ಬಂದು ಪೆಂಡಲಲ್ಲಿ ಸೋರ್ತಾ ಇದೆ ನೀರು ಎಲ್ಲ. ಹೋಗಿ ಆ ಶೆಡ್ಗೆ ಪಕ್ಕದಲ್ಲಿ ಹೋದರೆ ಅಲ್ಲಿ ಬರಬೇಡಿ, ನಿಮಗೆ ಪೆಂಡಲ್ ಹಾಕಿದಾರಲ್ಲ ಅಲ್ಲೋಗ್ರಿ ನೀವು, ಇಲ್ಲಿ ಯಾಕೆ ಬರ್ತೀರಾ ಅಂತ ಕೇಳ್ತಾರೆ ಅಲ್ಲಿ.
ಹೆಸರು ಗೌರಮ್ಮ, ಕೆ ಜಿ ಎಫ್ ಹತ್ರ ಪಿಚ್ಚಹಳ್ಳಿ ನಮ್ಮದು ಸರ್. ನಮ್ಮ ಸಂಕಟ ಏನಂದ್ರೆ ಗೊತ್ತಾ ಸರ್, ಇಲ್ಲಿ ರಾತ್ರಿ ನಾವು ಬಂದಿದ್ರಿ, ಎರಡು ದಿನ ಇದು ಸಂಘಟನೆ ನಡೆಯುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ನೆಲದಲ್ಲಿ ಮಾಡ್ಕೊಂಡಿದ್ದೀರಿ ಸರ್. ನಾವು ರಾತ್ರಿ ಬಂದು ಊಟ ಇಲ್ಲ ನಮಗೆ, ನಿದ್ದೆ ಇಲ್ಲ. ನೀವು ನಾವು ನಮಗೆ ನಾವು ಯಾವ ಥರ ಇರ್ಬೇಕು ಹೆಣ್ಮಕ್ಳು? ಬಚ್ಚಲು ಬಾತ್ರೂಮ್ ಏನು ಏನು ವ್ಯವಸ್ಥೆ ಇರುತ್ತೆ ಬೆಂಗಳೂರಲ್ಲಿ ಬಂದರೆ? ನಮ್ಮ ಮನೆ ಮಠ ಬಿಟ್ಟು ಯಾಕೆ ಬಂದು ನಾವು ಇಲ್ಲಿರ್ಬೇಕು? ಆ ನಾವು ಇಪ್ಪತ್ತು ವರ್ಷಕ್ಕೆ ಕೆಲ್ಸಕ್ಕೆ ಸೇರಿದ್ರಿ, ಇವತ್ತು ನಮಗೆ ಮೂವತ್ತ ಒಂಬತ್ತು ವರ್ಷ. ಇವಾಗ ಬೇರೆ ಕಡೆ ನಾವು ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಕಾಲು ನೋವು ಬಂದಿದೆ ಇವಾಗ, ಮಂಡಿ ನೋವು. ಮೂವತ್ತೆಂಟು ವರ್ಷಕ್ಕೆ ನಮ್ಮ ಕಾಲು ಮಂಡಿ ನೋವು ಬಂದರೆ ನಾವೆಲ್ಲಿ ಬೇರೆ ಕಡೆ ಹೋಗಿ ಎಲ್ಲಿ ಗಾರ್ಮೆಂಟ್ಸ್ಗೆ ಹೋಗಿ ನಿಂತ್ಕೊಂಡು ಮಾಡೋಕ್ಕಾಗುತ್ತಾ ನಾವು ಕೆಲಸ? ಇವಾಗ ನಾವು ಹೆಂಗೆ ಬರೀ ಕೈಯಲ್ಲಿ ಹೆಂಗೆ ಕಳಿಸ್ತೀರಾ ನೀವು? ನಿಜನೇ ಇಲ್ವಾ ಸಾ? ಅದು ನಮಗೆ ಇವಾಗ ಬೇಕಾಗಿರೋದು.
ನೋಡು, ಅವ್ರ ಹೆಂಡ್ರು ಮಕ್ಕಳು ಎ ಸಿ ರೂಮ್ದಾಗ ಇದಾರಲ್ಲ, ನಾವು ಹೋಟ್ ಹಾಕಿ ಅವ್ರು ಗೆದ್ದೀವಿ, ಆ ಕುರ್ಚಿ ಅವ್ರಿಗೆ ಕೊಡ್ಲಿಕ್ಕೆ ಹಚ್ಚಿ ಅಂದಿಂದೆ ನಮ್ಗೆ ಅವರು ಇಲ್ಲೇ ಬೇದಿಯಲ್ಲಿ ಬಿದ್ರು ದಾದ್ ಮಾಡಲ್ರಲ್ಲ. ನಾವು ಹೋಟ್ ಹಾಕಿ ಅವ್ರಿಗೆ ಆ ಕುರ್ಚಿ ಕೊಡಿಸಿದಾಗ ಮಾತ್ರ ಅವ್ರು ಇಲ್ಲಿ ಬಂದು ವಿಧಾನಸೌಧದಾಗ ಇದು ಮಾಡ್ತಿರ್ತಾರಲ್ಲ. ಈಗ ಅವ್ರು ಇಲ್ಲಿ ಬರ್ಲೇಬೇಕು. ಬರ್ಲಿಲ್ಲಪ್ಪ ಅಂದ್ರೆ ಇವತ್ತು ನಾವು ಸಾಯಂಕಾಲವರೆಗೆ ಮಾತ್ರ ನೋಡೋದು. ಏನು ನಾವ್ ಎಲ್ಲಿ ಹೋಗಿ ಏನು ನುಗ್ತೀವಿ, ಅವ್ನ ಎದೆ ಮೇಲೆ ಅಂಗಿ ಹಿಡ್ಕೊಂಡು ನಾವು ಹೊರಗಡೆ ಜಗ್ತೀವಿ ಅಂತ ನಾವು ಹೇಳಕ್ ಕೊಡಲ್ಲ. ಇವಾಗ ಹೆಂಗ್ ಹೋಗಿ ನುಗ್ತೀವಿ, ಹೆಂಗ್ ಜಕ್ಕೊಂಡ್ ಬರ್ತೀವಿ ಗೊತ್ತಿಲ್ಲ. ಸಿದ್ದರಾಮ ಅಂದ್ರೆ ಸಿದ್ದರಾಮ ಅಲ್ಲ, ಸಿದ್ದರಾಮ ಸಿ ಎಂ ಯಾರ್ಯಾರು ಇದಾರಲ್ಲ ಅವ್ರನ್ನೆಲ್ಲರನ್ನು ಹೇಳ್ಕೊಂಡ್ ಮಾತ್ರ ಬರ್ತೀವಿ ನಾವು.
ಯಾರಾದ್ರೂ ಸರಿ ನಮ್ ಕಷ್ಟ ನೋಡಿ.
ಇವಾಗ ಅಡಿಗೆ ಮಾಡಲ್ಲೇ ಸೌಟ್ ಹಿಡಿಯೋದು ಗೊತ್ತು, ಆಮೇಲೆ ಬೇರೆ ಏನು ಹಿಡಿಯೋಕ್ಕೂ ಗೊತ್ತು, ಅವ್ರಿಗೆ ಎಲ್ಲಿ ಹಿಡಿದು ಏನು ತೊಗೊಂಬರ್ತೀವಿ ಹೊರಗಡೆ ಅನ್ನೋದು ಗೊತ್ತು. ಆದ್ರೆ ಇವಾಗ ಬಂದು ಅವ್ರ ಮನೆ ಪತ್ರ ತಗೋಲಿಲ್ಲ ಅಂದ್ರೆ ನಾವು ಎಲ್ಲಿ ಹೋಗಿ ನುಗ್ತೀವಿ ಅನ್ನೋದೇ ನಮ್ಗೆ ಗೊತ್ತಿಲ್ಲ. ಅಷ್ಟೇ ನಾವು ಹೇಳೋದು ಇವಾಗ.
ಕೇಳಿ ಸ್ವಾಮಿ, ಇವಾಗ ನಮಗೆ ಕೊಡ್ತಾ ಇರೋ ಸಂಬಳ ಎಷ್ಟಂತ ನಿಮಗೆ ಚೆನ್ನಾಗಿ ಗೊತ್ತಿರ್ಬೋದು. ಭಾಳ ಏನಲ್ಲ, ಮೂರು ಸಾವಿರದ ಏಳ್ನೂರು ರೂಪಾಯಿ. ಅದು ನಿಮಗೆ ಒಂದು ಟಿಪ್ಸ್ ಕೊಡೋದಕ್ಕೆ ಸರಿ ಹೋಗುತ್ತೆ. ಆ ಅಂಥ ಸಂಬಳನ ನಾವು ತಗೊಂಡು, ಯಾಕೆ ಅಂದರೆ ಒಂದು ಮಕ್ಕಳು ಇವತ್ತು ಉಪವಾಸ ಇರ್ತಾರಲ್ಲ ಅನ್ನೋ ಒಂದು ಅನುಕಂಪದಕ್ಕೆ ನಾವು ಹೋಗಿ ನಮ್ಮ ಹೆಣ್ಮಕ್ಳು ದುಡಿತಾ ಇದ್ದಾರೆ. ಆ ಅಂಥದನ್ನು ನೀವು ಕಡೆಗಣಿಸ್ಬೇಡ್ರಿ. ಅವರಿಗೆ ಸರಿಯಾದ ಏನು ಕೊಡಬೇಕು ಆ ಪೇಮೆಂಟನ್ನು ಕೊಡಬೇಕು. ಇದು ಮುಖ್ಯವಾಗಿ ನಾನು ಕೇಳ್ಕೊತಾ ಇದ್ದೀನಿ. ಕೇಂದ್ರ ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಂತ ಇದೆಯಲ್ಲ, ಅವರು ಸ್ವಲ್ಪ ನಮ್ಮ ಹೆಣ್ಣುಮಕ್ಳ ಕಡೆ ಗಮನ ಹರಿಸ್ಲಿ ಗಮನ ಹರಿಸ್ಲಿ ದಯವಿಟ್ಟು. ಒಂದು ಅವರಿಗೆ ಬಜೆಟಲ್ಲಿ ಈ ವರ್ಷನಾದರೂ ಜಾಸ್ತಿ ಅಮೌಂಟ್ ಕೊಡಬೇಕು.
ಎಲ್ಲ ಕೆಲಸ ಮಾಡಿಸ್ಕೊಂಡಿದ್ದಾರೆ.
ಹಾಂ, ಎರಡು ತಿಂಗಳು ಪೇಮೆಂಟ್ ಬಂದಿಲ್ಲ,
ಏನು ಈ ಎಲೆಕ್ಷನ್ಗೋಸ್ಕರ ಕೆಲಸನೂ ಮಾಡಿಸ್ಕೊಂಡಿದ್ದಾರೆ. ಮತ್ತು ಅವರು ಏಪ್ರಿಲ್ ಮೇನಲ್ಲಿ ಇದು ಈ ಮಳೆ ಬರಗಾಲ ಅಂತೇಳಿ ಅಡುಗೆ ಊಟ ಹಾಕಬೇಕು ಅಂತೇಳಿ ಹಾಕ್ಸ್ಕೊಂಡಿದ್ದಾರೆ. ಆದರೆ ಇದುವರೆಗೂ ಎಲ್ಲರೂ ಎಲ್ಲೂ ಏಪ್ರಿಲ್ ಮೇದು ಅಮೌಂಟ್ ಕೊಟ್ಟಿಲ್ಲ. ಮತ್ತು ತಿಂಗ್ಳಿಗೆ ಸರಿಯಾಗಿ ಸಂಬಳ ಕೊಡೋದಿಲ್ಲ.
ಸಂಬಳ ಕೊಡಲ್ಲ. ಮೂರ್ ತಿಂಗಳಿಗೆ ಒಂದ್ಸತಿ ಕೊಡ್ತಾರೆ.
ಮೂರು ತಿಂಗಳಿಗೋ ನಾಲ್ಕು ತಿಂಗಳಿಗೋ ಆರು ತಿಂಗಳದ್ದು ಎರಡು ತಿಂಗಳು ಕೊಡ್ತಾರೆ, ನಾಲ್ಕು ತಿಂಗಳಿಗೆ ಬಾಕಿ ಉಳಿಸ್ಕೊತಾರೆ. ಕೇಂದ್ರ ಸರ್ಕಾರ ಪ್ಲಸ್ ರಾಜ್ಯ ಸರ್ಕಾರ ಎರಡೂ ಸೇರಿ ಈ ಒಂದು ಯೋಜನೆಯನ್ನು ತಂದಿರತಕ್ಕಂಥದ್ದು. ಈ ಎರಡು ಯೋಜನೆಯೂ ಸೇರಿ ಇವತ್ತು ಇವ್ರಿಗೆ ಸಂಬಳ ಕೊಡಬೇಕಾಗಿರೋವಂಥದ್ದು. ಈ ಎರಡು ಯೋಜನೆಯಲ್ಲಿ ಕೇಂದ್ರ ಸರ್ಕಾರ ಇದ್ರವರೆಗೂ ಏನು ಕೊಟ್ಟಿಲ್ಲ. ಆದರೆ ರಾಜ್ಯ ಸರ್ಕಾರ ಒಂದ್ಸಲ ಕನಿಷ್ಠ ಕೂಲಿ ಕೊಡಬೇಕಿತ್ತು, ಕನಿಷ್ಠ ಕೂಲಿ ಬರಬೇಕಿತ್ತು ನಮಗೆ.
ಹತ್ತು ಸಾವಿರ ಕೊಟ್ರು,
ಇಪ್ಪತ್ತೆರಡು ವರ್ಷದಿಂದ ಕೆಲಸ ಮಾಡ್ತಿದ್ದಾರಲ್ಲ, ಇವತ್ತು ಕನಿಷ್ಠ ಕೂಲಿ ಕೊಡಬೇಕಾಗಿತ್ತು. ಯಾಕ್ರಿ ಇನ್ನೂ ಕೊಟ್ಟಿಲ್ಲ ಕನಿಷ್ಠ ಕೂಲಿನ? ಯಾಕ್ರಿ ಇಷ್ಟು ವರ್ಷ ದುಡ್ಸ್ಕೊಳ್ತಾ ಇದ್ದಾರೆ?
ಐದ್ ಸಾವಿರ ಮಾಡುವಾರ್ರಿ, ಹತ್ತು ಸಾವಿರ ಕೊಡ್ತಾರ್ರಿ.
ಯಾ ಏನು ಮಾಡಬೇಕು ಅಂತ ಇದ್ದಾರೆ ಈ ಯೋಜನೆನ? ಆ ಹ್ಞೂ ಅಂತಂದ್ರೆ ಕೆಲಸದಿಂದ ತೆಗ್ದಾಕ್ತೀವಿ ಅಂತ ಹೇಳ್ತಾರಲ್ಲ, ಅವ್ರು ಎಲ್ಲೋಗ್ಬೇಕು? ಆ ಅವ್ರು ಏನಕ್ಕೆ ಅವ್ರ ಕೈಯಲ್ಲಿ ಇವತ್ತು ದುಡ್ಸ್ಕೊಂಡ್ರು? ಅವತ್ತು ಪಂಚಾಯತಿಗಳ ಮೂಲಕ ಅವ್ರನ್ನ ಡಿ ಗ್ರೂಪ್ ನೌಕರರು ಅಂತ ಪರಿಗಣಿಸ್ತೀರಾ? ಅವ್ರನ್ನ ಇವತ್ತು ಕೆಲ್ಸಕ್ಕೆ ಸೇರ್ಕೊ ಸೇರ್ಸ್ಕೊಂಡ್ಬಿಟ್ರಲ್ಲ, ಯಾರನ್ನ ಕೇಳಿ ಸೇರ್ಸ್ಕೊಂಡ್ರು? ಆ ರೀತಿ ಯಾವ ನಿಯಮ ಇಲ್ದಿರ? ಅವಾಗೇನೋ ನಮ್ಮ ನಿಯಮಗಳೇನು ಇರಲಿಲ್ವಾ? ನಮ್ಮ ಕಾನೂನು ಕಾಯ್ದೆಗಳೇನು ಇರಲಿಲ್ವಾ? ಆ ಕಾಯ್ದೆನ ತಪ್ಪಿಸಿ ಇವತ್ತು ಇವರು ಕೆಲ್ಸಕ್ಕೆ ಸೇರಿಸ್ಕೊಂಡು ಇವತ್ತಿನ ದಿನ ಈ ರೀತಿ ಅವರನ್ನು ಬೀದಿನಲ್ಲಿ ಬಿಟ್ಟಿದ್ದಾರೆ. ಇದು ಸರಿನಾ?
ನಾಳೆ ನಾವು ಬೀದಿ ಹೆಣ ಆಗ್ಬೇಕಾಗಿದೆ ಸರ್, ಅಷ್ಟು ಕಷ್ಟ ಬಂದಿದೆ ನಮ್ಗೆ.
ಇದು ಸರ್ಕಾರಕ್ಕೆ ಸರಿಯಾಗಿದೆಯಾ? ಕೋರ್ಟು ಆದೇಶ ಬಂದಿದೆ ಕನಿಷ್ಠ ಕೂಲಿ ಕೊಡಬೇಕು ಅಂತೇಳಿ, ಆದರೆ ಇವತ್ತಿಗೂ ಕೊಟ್ಟಿಲ್ಲ. ಯಾಕೆ ಕೊಟ್ಟಿಲ್ಲ? ಯಾಕೆ ಇವ್ರನ್ನ ಈ ಥರ ಬೀದಿಲಿ ಬಿದ್ದು ಈ ಥರ ಅಲ್ದಾಡಿಸ್ತಾ ಇದ್ದಾರಲ್ಲ? ಅವ್ರಿಗೇನು ಮಕ್ಕಳು ಮರಿ ಇಲ್ವಾ? ಅವ್ರಿಗೇನು ಅವ್ರಿಗೆ ಸಂಸಾರ ಇಲ್ವಾ? ಅವ್ರು ಅಲ್ಲೂ ದುಡ್ದು ಇಲ್ಲೂ ದುಡ್ದು ಅವ್ರು ಏನಾಗ್ಬೇಕು ಹೇಳ್ರಿ? ಇವತ್ತಿನ ದಿನ ಇಷ್ಟು ವರ್ಷಗಳು ದುಡ್ದು ಇವತ್ತು ಅವ್ರು ಕೊಡ್ತಾ ಇರೋಂಥ ಸಂಬಳ ಅವ್ರ ಹಾಸ್ಪಿಟ್ಲಿಗೆ ಸಾಕಾಗ್ತಾ ಇಲ್ಲ. ಒಂದು ಟೆಸ್ಟ್ಗೆ ಹೋದರೆ ಒಂದು x ray, M R I ಅದು ಇದು ಅಂತಾರಲ್ಲ, ಅವ್ರ ಸೊಂಟಗಳು ಮುರಿದೋಗಿದಾವ್ರಿ ಅವ್ರದ್ದು. ಅವ್ರಿಗೇನು ಮಾಡೋಕ್ಕಾಗ್ತಾ ಇಲ್ಲ ಇವತ್ತು.
ಒಂದು ದಿನಕ್ಕೆ ನೂರ್ ಬಕೆಟ್ ನೀರ್ ಎತ್ತಿದ್ರು.
ಎಷ್ಟೋ ಜನ ಅದಕ್ಕೆ ಕೆಲಸ ಬಿಟ್ಟಿದ್ದಾರೆ. ಅಷ್ಟು ಹೆಣ್ಣು ಮಕ್ಕಳು ಇವತ್ತು ಬೀದಿನಲ್ಲಿ ಮಲಗಿದ್ದಾರೆ. ನಿನ್ನೆ ಬಂದು ಪೆಂಡಾಲಲ್ಲಿ ಸೋರ್ತಾ ಇದೆ ನೀರು ಎಲ್ಲ. ಹೋಗಿ ಆ ಶೆಡ್ಗೆ ಪಕ್ಕದಲ್ಲಿ ಹೋದರೆ ಅಲ್ಲಿ ಬರಬೇಡಿ, ನಿಮಗೆ ಪೆಂಡಲ್ ಹಾಕಿದಾರಲ್ಲ ಅಲ್ಲೋಗ್ರಿ, ನೀವು ಇಲ್ಲಿ ಯಾಕೆ ಬರ್ತೀರಾ ಅಂತ ಕೇಳ್ತಾರೆ. ಅಲ್ಲಿ ಹೋಗ್ರಿ ಹೋಗ್ರಿ ಅಂತೇಳಿ ಓಡಿಸ್ತಾ ಇದ್ದಾರೆ. ನಾವು ರಿಕ್ವೆಸ್ಟ್ ಮಾಡ್ಕೊಂಡ್ವಿ ರಿಕ್ವೆಸ್ಟ್ ಮಾಡ್ಕೊಂಡ್ವಿ ಮ ಮಳೆ ಬೀಳ್ತಾ ಇದೆ ಹೋಗ್ರಿ, ನಿಮ್ಮ ಜಾಗಕ್ಕೆ ನೀವು ಹೋಗ್ರಿ ಅಂತಾರೆ.
ರಾತ್ರಿ ಏಳು ಗಂಟೆಯಲ್ಲಿ ಓಡಿಸ್ತಾ ಇದ್ದಾರೆ ನಮ್ಮನ್ನ. ರಾತ್ರಿ ಏಳು ಗಂಟೆಯಲ್ಲಿ ಓಡ್ರಿ ಓಡ್ರಿ ನೀವು ಅಂದ್ರೆ ಎಲ್ಲಿ ಹೋಗ್ಬೇಕು ನಾವು ಹೆಣ್ಮಕ್ಳು?
ಹೆಣ್ಣು ಮಕ್ಕಳು ಏನೂ ತಂದಿಲ್ಲ ಅವರು. ಪಾಪ ಮನೇಲಿ ಮಕ್ಕಳನ್ನ ಮರಿನ ಬಿಟ್ಟು, ಹಸುಗಳು ಇದು ಬಿಟ್ಟು ಅವರು ನಾಲ್ಕು ಅವರ್ ಕೆಲಸ ಮಾಡಿದ್ರೆ ನಾಲ್ಕು ಅವರ್ ಅಂತ ಹೇಳ್ತಾರಲ್ಲ ಆ ಸರ್ಕಾರದಲ್ಲಿ ದುಡಿಯೋದು ಅಂತೇಳಿ, ಇವ್ರನ್ನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ದುಡಿಸ್ತಾರ್ರಿ.
ನೆಲದ ಮೇಲೆ ಮಲಗಿದೀವಿ ರಾತ್ರಿ, ಬರೀ ನೆಲದ ಮೇಲೆ ಮಲಗಿದ್ವಿ. ಯಾಕೆ ನಮ್ಗಿಂತ ಪರಿಸ್ಥಿತಿ ಸರ್ಕಾರ ನಮ್ಗ್ ತಂದ್ಕೊಟ್ಟಿರೋದು ಯಾಕೆ?
ಇವರು ಹೋಗಿ ಶಾಲೆ ಅಂಗಳ ಇವರು ಗುಡಿಸ್ಬೇಕು, ಗೇಟ್ ಬೀಗ ಇವ್ರು ತೆಗಿಬೇಕು, ಅಲ್ಲಿ ಮಕ್ಕಳಿಗೆ ಹಾಲು ಕಾಯಿಸ್ಬೇಕು. ಹಾಲು ಕಾಯಿಸಿ ಅವ್ರಿಗೆ ಹಾಕಿದ ತಕ್ಷಣವೇ ಮ- ಸ್ವಲ್ಪ ಲೇಟ್ ಆದರೆ ಅದು ಬೇರೆ ವಿಷಯ, ಅವ್ರನ್ನ ತಗೊಳ್ಳೋ ತರಾಟೆಗೆ ಅದು ಬೇರೆ ತಗೊಳ್ತಾರೆ. ಸಾಲದಕ್ಕೆ ಅವ್ರಿಗೆ ಇನ್ನೊಂದು ಸಲ ಕ ಬೇ ನೀವು ಮಾಡೋಕ್ಕಾಗಿಲ್ಲ ಅಂದರೆ ಹೇಳ್ರಿ, ಬೇರೆಯವ್ರಿಗೆ ಬೇರೆಯವ್ರಿಗೆ ನಾವು ಒಪ್ಪಿಸ್ತೀವಿ, ಬರಬೇಡಿ ನೀವು ನಾಳೆಯಿಂದ ಕೆಲಸಕ್ಕೆ ಅಂತ ಹೇಳ್ತಾರೆ.
ತೆಗೆದು ಬಿಡ್ತೀರಿ ನಿಮ್ಮನ್ನ, ಬೇರೆಯವ್ರು ಬರ್ತಾರೆ, ನಿಮ್ ಕೈಯಲ್ಲಿ ಆಗಲ್ವಾ ಹೋಗ್ತಾ ಇರ್ರಿ.
ಇವರು ಇದೇನಾ ಇವರು ಕೆಲಸ ಮಾಡಿಸ್ಕೊಳ್ತಾ ಇರೋ ರೀತಿ? ಮೂರು ಸಾವಿರಕ್ಕೆ ಯಾರಾದರೂ ಕೆಲಸ ಮಾಡ್ತಾರೇನ್ರಿ? ಮೂರು ಸಾವಿರದ ಆರುನೂರು ರೂಪಾಯಿ ಕೊಡ್ತಾರಲ್ಲ ಇವತ್ತು, ಅವ್ರು ಮುನ್ನೂರು ರೂಪಾಯಿಗೆ ಬಂದು ಸೇರಿರೋ ಅಂಥವ್ರು ಇವತ್ತು ಕೆಲಸ ಇವತ್ತು ಇಪ್ಪತ್ತೆರಡು ವರ್ಷ ಆಗಿದೆ. ಇಪ್ಪತ್ತೆರಡು ವರ್ಷ ಆದರೂ ಕೂಡ ಇವತ್ತು ಆ ಮೂರು ಸಾವಿರದ ಆರುನೂರು ರೂಪಾಯಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರನ್ನ ಏಕಾಏಕಿ ಕೆಲಸದಿಂದ ತೆಗಿತಾರೆ. ಯಾಕೆ ತೆಗಿತಾ ಇದ್ದೀರಾ ಅಂತ ಕೇಳಿದ್ರೆ ಅವರು ಅವ್ರ ಮೇಲೆ ಇಲ್ಲದ ಅಪವಾದಗಳು ಹೊರಿಸ್ತಾರೆ. ಯಾರು ಏನು ಏನು ತಪ್ಪು ಮಾಡ್ದಿರ ಹಾಗೇ ಮಾಡ್ತಾ ಇದ್ದಾರಾ? ಅವ್ರಿಗೂ ಸಿಟ್ಟು ಬರೋದಿಲ್ವಾ? ಅವ್ರಿಗೂ ಕೆಲಸ ಮಾಡಿ ಮಾಡಿ ಸಾಕಾಗಿರಲ್ವಾ? ಒಂದು ದಿನ ರಜೆ ಕೊಡಲ್ರಿ ಅವ್ರಿಗೆ, ಒಂದು ದಿನ ರಜಾ ಇಲ್ಲ.
ಒಂದು ದಿನ ರಜಾ ಇಲ್ಲ, ರಜಾ ಕೇಳಿದ್ರೆ ಅದಕ್ಕೂ ಇದು ಕೊಡ್ಬೇಕು ನಾವು.
ಒಂದು ದಿನ ರಜೆ ಹಾಕ್ಬೇಕಂದ್ರೆ ಯಾಕೆ ನೀವು ಕೆ ರಜೆ ಹಾಕ್ತೀರಾ? ನಿಮ್ಗೆ ರಜೆ ಹಾಕೋ ವ್ಯವಸ್ಥೆನೇ ಇಲ್ಲ, ನಿಮ್ಮ ಬದಲು ಯಾರನ್ನಾದ್ರೂ ಇಟ್ಟೋಗ್ರಿ ಅಂತ ಸ್ವಲ್ಪ ಏನಾದರೂ ಅವ್ರು ಅವ್ರ ಕಡೆ ಅಭಿಮಾನ ಇರೋರಾದರೆ.
ನಾನ್ ಕೊಟ್ಟಿದ್ದೀನಿ ನೂರ ಐವತ್ತು ರೂಪಾಯಿ ಕೂಲಿ ಕೊಟ್ಟಿದ್ದೀನಿ ನಾನು, ಬೇರೆಯವ್ರನ್ನ ಇಟ್ಟು ನೂರ ಐವತ್ತು ರೂಪಾಯಿ ಕೂಲಿ ಕೊಟ್ಟು ಕೆಲಸ ಮಾಡ್ಸಿದ್ದೀನಿ ನನ್ಗೆ ಹುಷಾರಿಲ್ದಿದ್ದಾಗ.
ಹೌದು, ಈ ಥರ ಬೇರೆ ಇದೆ. ಒಂದು ಹೆರಿಗೆ ರಜೆ ಸೌಲಭ್ಯ ಇಲ್ಲ, ಒಂದು ರಜಾ ಸೌಲಭ್ಯ ಇಲ್ಲ. ಅವ್ರಿಗೇನಾದರೂ ಹೆಚ್ಚು ಕಮ್ಮಿ ಆದರೆ ಅದಕ್ಕೂ ಅವರು ಲೀವ್ ಹಾಕೋ ಹಂಗಿಲ್ಲ, ಆವಾಗಲೂ ಹೋಗ್ಬೇಕಿಲ್ಲ ಅಂದರೆ ನಿನಗೇನೋ ರೋಗ ಬಂದಿದೆ, ನಿನ್ನ ಕೆಲ್ಸಕ್ಕೆ ಬರಬೇಡ, ನಿನ್ನ ಬದಲು ಯಾರಾದರೂ ಮಾಡ್ತಾರೆ, ನೀನು ಹೋಗು ಮನೆಗೆ ಅಂತ ಹೇಳ್ತಾರೆ.
ಪಾಪ ಎಷ್ಟೋ ಜನ ಪೇಮೆಂಟನ್ನ ಇಷ್ಟು ಅಂತ ಹೇಳ್ಕೊಳ್ಳಾರ್ದೆ, ಪೇಮೆಂಟು ಇಷ್ಟು ಅಂತ ಹೇಳ್ಕೊಳ್ಳಾರ್ದೆ ನಾಚಿಕೆ ಆಗುತ್ತೆ ಅಂತ ಹೇಳಿ ನಮಗ್ ಜಾಸ್ತಿ ಅಂತಾರೆ.
ಇದೇನಾ ಸಭ್ಯತೆ? ಆ
ಒಂಥರ ಬೇಜಾರಾಗತ್ತೆ. ನಾವು ಯೂನಿಯನ್ ಇಂದ ಬರ್ತಾ ಇರೋರು, ಮಾತಾಡ್ತಾ ಇರೋದು.
ಸ್ಕೂಲ್ಗೆ ಒಬ್ಬರು ಇರ್ತಾರೆ,
ಇಪ್ಪತ್ತೈದು ಜನಕ್ಕೆ ಒಬ್ರು
ಇಲ್ಲ, ಒಬ್ರು ಎಷ್ಟು ಜನ ಮಕ್ಕಳಿಗೆ ಒಬ್ಬರನ್ನ ನೇಮಿಸಿರ್ತಾರೆ?
ಒಂದು ಇಪ್ಪತ್ನಾಲ್ಕು ಜನಕ್ಕೆ ಒಬ್ಬರು ಅಂತ ನೇಮಿಸಿರ್ತಾರೆ. ಒಂದು ನಿಮ್ ಇಪ್ಪತ್ನಾಲ್ಕು ಜನಕ್ಕೆ ಒಬ್ಬರು, ಅದರಲ್ಲಿ ಮೂವತ್ತು ಜನ ಇದ್ರೂ ಒಬ್ಬರನ್ನೇ ದುಡಿಸ್ತಾರೆ, ನಲ್ವತ್ತು ಜನ ಇದ್ದರೂ ಒಬ್ಬರನ್ನೇ ದುಡಿಸ್ತಾರೆ. ಅದೇನೆ ಇಪ್ಪತ್ನಾಲ್ಕಕ್ಕಿಂತ ಒಂದು ಕಡಿಮೆ ಆದ್ರೂ ಒಬ್ರನ್ನ ತೆಗ್ದಾಕ್ತಾರೆ.
ಇಲ್ಲ, ಇವಾಗ ನೀವು ಅಡಿಗೆ ಮಾಡೋದು ನೀವೇ, ಪಾತ್ರೆಗಳು ತೊಳೆಯೋದು ನೀವೇ.
ಹೌದು, ಪಾತ್ರೆ ತೊಳೆಯೋದು, ಒಂದು ನಿಮಿಷ, ಅಡುಗೆ ಮಾಡೋದು, ಪಾತ್ರೆ ತೊಳೆಯೋದು, ದೊಡ್ಡ ದೊಡ್ಡ ಪಾತ್ರೆ.
ನಾವೇ ತೊಳಿಬೇಕ್ರಿ. ದೊಡ್ಡ ದೊಡ್ಡ ಬೊಗಣಿ ಎತ್ತಿ ಇಳಿಸ್ಬೇಕ್ರಿ. ಹಾ,
ಇನ್ನೊಂದು ಇವತ್ತು ಸರ್ಕಾರದಲ್ಲಿ ಇದು ಬಂದಿದೆ, ಎಲ್ಲರನ್ನು ಕೂರಿಸಿ ಊಟ ಬಡಿಸ್ಬೇಕು ಅವ್ರಿಗೆ.
ಬಾತ್ರೂಮ್ ತೊಳೆದಾರಿ ಮಕ್ಕಳದು ರೀ,
ಹೆಂಗೆ ಹೆಂಗ್ರಿ ಅಷ್ಟಷ್ಟು ದಪ್ಪ ಪಾತ್ರೆ ಎತ್ಕೊಂಡು ಹೋಗಿ ಕೂರಿಸಿ ಎಲ್ಲ ಮಕ್ಕಳನ್ನು ಬಗ್ಗಿ ಬಗ್ಗಿ ಅವ್ರ ತಟ್ಟೆಗಳಿಗೆ ಹೆಂಗೆ ಊಟ ಹಾಕೋಕ್ಕಾಗತ್ತೆ?
ಕುಂತಲ್ಲೇ ಹಾಕ್ಬೇಕ್ರಿ, ತೊಳೆದಿಟ್ಟು ಹೋಗುದ್ರಿ.
ಆ ಎಷ್ಟು ಜನ ಎಷ್ಟು ಜನನ ಕೊಟ್ಟಿದ್ದಾರೆ ಇವರು ಕೆಲಸ ಮಾಡಲಿಕ್ಕೆ?
ನಮ್ಗೆ ಊಟ ಮಾಡೋದಕ್ಕೆ ನೂರೊಂದು ರೂಲ್ಸ್, ನಮ್ಗೆ ಪೇಮೆಂಟ್ ಹಾಕಕ್ ಒಂದು.
ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡಿಕೊಂಡು ನರೇಗಾ ಅಡಿ ಏನು ಇವತ್ತು ಅಮೌಂಟ್ ಇದೆಯೋ ಆ ಫಂಡು, ಆ ಫಂಡನ್ನ ತಗೊಂಡು ನೀವು ಇಲ್ಲಿ ಖರ್ಚು ಮಾಡಿ. ನಮ್ಮ ಎಲ್ಲ ಕೆಲಸ ಮಾಡ್ತಾರಲ್ಲ ನಮ್ಮ ಹೆಣ್ಮಕ್ಳು, ಅವ್ರನ್ನ ಆರು ಗಂಟೆಗಳ ಕಾಲ ದುಡಿಸ್ಕೊಳ್ರಿ. ಅವ್ರು ಈಗಾಗಲೇ ಆರು ಗಂಟೆಗಳ ಕಾಲ ಕಾಲನೇ ಮಾಡ್ತಾ ಇರೋದು, ಆದರೆ ಅಲ್ಲಿರೋದು ನಾಲ್ಕು ಅವರ್ ಅಂತ ಅಷ್ಟೇ. ಅದು ಆರು ಗಂಟೆಗಳ ಕಾಲ ದುಡ್ಸ್ಕೊತಾ ಇದ್ರು, ಇನ್ನೂ ಅದು ಲೆಕ್ಕಕ್ಕೆ ಬಂದಿಲ್ಲ. ನಾವು ಅದನ್ನೇ ಟೀಚರ್ಸ್ ಕೊಡೋ ಥರ ಅವ್ರಿಗೂ ಫುಲ್ ಡೇ ಕೆಲಸ ಕೊಡ್ರಿ. ಮತ್ತು ಏನಾದರೂ ಒಂದಷ್ಟು ನರೇಗಾಯಿಂದ ಒಂದಷ್ಟು ಅಮೌಂಟ್ ತೆಗ್ದಾಕ್ರಿ. ಇವ್ರನ್ನ ಪಂಚಾಯತಿಗಳಿಂದ ಸೇರಿಸ್ಕೊಂಡಿರೋದು, ಪಂಚಾಯತಿ ಮೂಲಕ ಸೇರಿಸ್ಕೊಂಡಿರೋದ್ರಿಂದ ಪಂಚಾಯತಿಲಿರೋ ಅಮೌಂಟ್ ಹಾಕ್ಕೊಡ್ರಿ ಅಂತೇಳಿ ನಾವು ಕೇಳ್ತೀವಿ. ಏನ್ರಿ ಅದರಲ್ಲಿ ತಪ್ಪಿದೆ? ಮತ್ತೆ ಒಪ್ಕೊಂಡಿದ್ದಾರೆ, ಆಯಿತು ಇದನ್ನು ನಾವು ವ್ಯವಸ್ಥೆಗೆ ತರೋಣ ಅಂತೇಳಿ. ಆದರೆ ಇವತ್ತಿಗೂ ಇನ್ನೂ ಏನೂ ತಂದಿಲ್ಲ.
ಇಲ್ಲ, ಇದ್ರ ಜೊತೆಗೆ ನಿಮ್ಗೊಂದು ಸಹಾಯಕರು ಬೇಕು ಅಂತನೂ ನಿಮ್ಗೆ ಕೇಳಿಲ್ವಾ ಯಾವತ್ತು?
ಹಾಂ, ಸಹಾಯಕರು ಬೇಕು ಅಂತ ನಾವು ಎಷ್ಟು ಕೇಳಿದ್ರು ಕೊಡ್ತಾ ಇಲ್ಲ.